BA 6ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು 6ನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ವಿಭಾಗದ DSC 13ರಲ್ಲಿ ಬರುವಂತಹ ಮೊದಲ ಅಧ್ಯಾಯ, ಅಧ್ಯಾಯ 1, ಸಾರ್ವಜನಿಕ ನೀತಿಯ ಪರಿಚಯ, ಇಂಟ್ರೊಡಕ್ಷನ್ ಟು ಪಬ್ಲಿಕ್ ಪಾಲಿಸಿ. ಈ ಅಧ್ಯಾಯದಲ್ಲಿ ಬರುವಂತಹ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ 5 ಅಂಕದ ಪ್ರಶ್ನೋತ್ತರಗಳನ್ನು ಮತ್ತು 10 ಅಂಕದ ಪ್ರಶ್ನೋತ್ತರಗಳನ್ನ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನ ನಾನು ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿಯ DSC 12ರ ಮತ್ತು DSC 14ರ ಎಲ್ಲ ಅಧ್ಯಾಯಗಳ ಕ್ಲಾಸ್ಗಳು ನಮ್ಮ ಚಾನಲಲ್ಲಿ ದೊರೆಯುತ್ತೆ ಅಂತ ಹೇಳ್ತಾ, ಡಿಗ್ರಿಗೆ ಸಂಬಂಧಿಸಿದ ಎಲ್ಲ ಕ್ಲಾಸ್ಗಳು ಚಾನಲಲ್ಲಿ ಇವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ರೆ, 5 ಅಂಕದ ಪ್ರಶ್ನೆಯಲ್ಲಿ ಪ್ರಶ್ನೆ ನಂಬರ್ 1, ಸಾರ್ವಜನಿಕ ಪರಿಕಲ್ಪನೆ ಕುರಿತು ಟಿಪ್ಪಣಿ ಬರೆಯಿರಿ. ಇದಕ್ಕೆ ಉತ್ತರ, ಸಾರ್ವಜನಿಕ ನೀತಿಯ ಪರಿಕಲ್ಪನೆ, ಕಾನ್ಸೆಪ್ಟ್ಸ್ ಆಫ್ ಪಬ್ಲಿಕ್ ಪಾಲಿಸಿ. ಸಾರ್ವಜನಿಕ ನೀತಿ ಎಂಬ ಪರಿಕಲ್ಪನೆಯು ಸಾರ್ವಜನಿಕ ಮತ್ತು ನೀತಿ ಎಂಬ ಎರಡು ಸ್ವತಂತ್ರ ಪರಿಕಲ್ಪನೆಗಳ ಸಮ್ಮಿಲನವಾಗಿದೆ. ಸಾರ್ವಜನಿಕ ಕಾರ್ಯ ನೀತಿ ಮತ್ತು ಸಾರ್ವಜನಿಕ ಧೋರಣೆ ಎಂದು ಕರೆಯಲ್ಪಡುವ ಸಾರ್ವಜನಿಕ ನೀತಿಯು ನಮಗೆ ಸ್ಪಷ್ಟವಾಗಿ ಮನವರಿಕೆಯಾಗಬೇಕಾದರೆ ಅದರೊಳಗಿನ ಎರಡೂ ಪರಿಕಲ್ಪನೆಗಳ ಪ್ರತ್ಯೇಕ ಅರ್ಥವನ್ನು ಮನನ ಮಾಡಿಕೊಳ್ಳುವುದು ಅತ್ಯಗತ್ಯ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಮತ್ತು ನೀತಿ ಎಂಬ ಪರಿಕಲ್ಪನೆಗಳ ಸ್ವತಂತ್ರ ಅರ್ಥವನ್ನು ಕೆಳಗೆ ಸುಲಭವಾಗಿ ನೀಡುವ ಮೂಲಕ ಸಾರ್ವಜನಿಕ ನೀತಿಯನ್ನು ಮನದಟ್ಟು ಮಾಡಿಕೊಡಲು ಪ್ರಯತ್ನಿಸಲಾಗಿದೆ. ಮೊದಲಿಗೆ ಸಾರ್ವಜನಿಕ ಪರಿಕಲ್ಪನೆ. ಸಾಮಾನ್ಯವಾಗಿ ಖಾಸಗಿ ವಲಯಕ್ಕೆ ಸೇರಿದ ಮತ್ತು ಖಾಸಗಿ ವಲಯಕ್ಕೆ ವಿರುದ್ಧವಾದ ಅಂಶಗಳನ್ನು ಸಾರ್ವಜನಿಕ ಪರಿಕಲ್ಪನೆ ಪ್ರತಿನಿಧಿಸುತ್ತದೆ. ಸಾರ್ವಜನಿಕ ಎಂಬುದು ದೇಶವೊಂದರ ಸಕಲ ಪ್ರಜೆಗಳಿಗೆ ಸಂಬಂಧಿಸಿದ ವಿದ್ಯಮಾನಗಳನ್ನು ಸೂಚಿಸಲು ಉಪಯೋಗಿಸುವ ಪರಿಕಲ್ಪನೆಯಾಗಿದೆ. ಸಾರ್ವಜನಿಕ ಹಿತಾಸಕ್ತಿ, ಸಾರ್ವಜನಿಕ ವಲಯ, ಸಾರ್ವಜನಿಕ ಆರೋಗ್ಯ, ಸಾರ್ವಜನಿಕ ಅಭಿಪ್ರಾಯ, ಸಾರ್ವಜನಿಕ ಆಸ್ತಿ, ಸಾರ್ವಜನಿಕ ಕಟ್ಟಡ ಮುಂತಾದ ಸಾರ್ವಜನಿಕ ನೀತಿಯ ಸೂಚಕಗಳಲ್ಲಿ ಸಾರ್ವಜನಿಕ ಪರಿಕಲ್ಪನೆ ಬಳಸಲ್ಪಡುತ್ತದೆ. ಸಾರ್ವಜನಿಕ ನೀತಿಗಳು ಸಾರ್ವಜನಿಕ ಕ್ಷೇತ್ರದಲ್ಲಿ ಸಾರ್ವಜನಿಕ ಈ ಉದ್ದೇಶಕ್ಕಾಗಿ ಕಾರ್ಯಾಚರಿಸುವುದರಿಂದ ಸಾರ್ವಜನಿಕ ಪರಿಕಲ್ಪನೆಯು ಸಾರ್ವಜನಿಕ ನೀತಿಯ ಜೀವಾಳವಾಗಿರುತ್ತದೆ. ಸಮಾಜವೊಂದರ ವ್ಯಕ್ತಿಗಳು ಪರಸ್ಪರ ಮುಕ್ತವಾಗಿ ತಮ್ಮ ಚಿಂತನೆಗಳನ್ನು ಹಂಚಿಕೊಳ್ಳಲು ಮತ್ತು ಒಟ್ಟಾಗಿ ಸಾಮೂಹಿಕ ಉದ್ದೇಶಕ್ಕಾಗಿ ಕಾರ್ಯಾಚರಿಸಲು ಸಾರ್ವಜನಿಕ ಪರಿಕಲ್ಪನೆಯು ಆಸ್ಪದ ಕಲ್ಪಿಸುತ್ತದೆ. ಹೀಗಾಗಿಯೇ ಚಿಂತಕ ಹೆಬರ್ಮಸ್ ವ್ಯಕ್ತಿಗಳು ಒಂದುಗೂಡಿ ಸಮಾಜವೊಂದರ ಅಗತ್ಯಗಳನ್ನು ರಾಜ್ಯದ ಮುಂದೆ ಅಭಿವ್ಯಕ್ತಗೊಳಿಸಲು ಪ್ರಯತ್ನಿಸಿದಾಗ ಸಾರ್ವಜನಿಕ ಪರಿಕಲ್ಪನೆ ಸೃಷ್ಟಿಗೊಳ್ಳುತ್ತದೆ ಎಂದಿರುವರು. ಇದರೊಡನೆ WB Babur ಎಂಬ ಚಿಂತಕ ಖಾಸಗಿ ಕ್ಷೇತ್ರಕ್ಕಿಂತ ಸಾರ್ವಜನಿಕ ಭಿನ್ನವೆಂಬ ಅಂಶವನ್ನು ಪ್ರತಿಪಾದಿಸಲು ಅವುಗಳ ನಡುವಿನ 10 ವ್ಯತ್ಯಾಸಗಳನ್ನು ಪ್ರತಿಪಾದಿಸಿರುವ ಒಟ್ಟಾರೆಯಾಗಿ ಸಾರ್ವಜನಿಕ ಎಂಬುದು ನಿರ್ದಿಷ್ಟ ಖಾಸಗಿ ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪಿಗೆ ಸಂಬಂಧಿಸಿರದೆ ದೇಶವೊಂದರ ಸಮಸ್ತ ಅಥವಾ ಬಹುಸಂಖ್ಯಾತ ವ್ಯಕ್ತಿಗಳಿಗೆ ಸಂಬಂಧಿಸಿದ ವಿದ್ಯಮಾನಗಳನ್ನು ಸೂಚಿಸುವ ಪರಿಕಲ್ಪನೆಯಾಗಿ ಸಾರ್ವಜನಿಕ ನೀತಿಯಡಿ ಬಳಸಲ್ಪಡುತ್ತದೆ. ಇನ್ನು ನೀತಿಯ ಪರಿಕಲ್ಪನೆ: ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪು ಅನುಸರಿಸುವ ಕ್ರಿಯಾ ಯೋಜನೆಯನ್ನು, ಅಂದರೆ ಯೋಜಿತ ಕಾರ್ಯಾಚರಣೆಯನ್ನು ಸರಳಾರ್ಥದಲ್ಲಿ ನೀತಿ ಎನ್ನಬಹುದಾಗಿದೆ. ಸಾಮಾನ್ಯವಾಗಿ ವಿಶೇಷ ಗಮನವನ್ನು ಅಪೇಕ್ಷಿಸುವ ನಿರ್ದಿಷ್ಟ ಸವಾಲೊಂದನ್ನು ಪರಿಹರಿಸಲು ನೀತಿಯೊಂದು ರಚನೆಗೊಳ್ಳುತ್ತದೆ. ಉದಾಹರಣೆ, ಪರೀಕ್ಷಾ ಅಕ್ರಮಗಳ ಕೇಂದ್ರ ಸರ್ಕಾರದ ಗಮನ ಸೆಳೆದ ಪರೀಕ್ಷಾ ನೀತಿಯನ್ನ ಕಾನೂನಿನ ರೂಪದಲ್ಲಿ ಇತ್ತೀಚೆಗೆ ಜಾರಿಗೊಳಿಸಿದ್ದುದು. ನೀತಿಯು ಕಾನೂನು ಆದೇಶಗಳು, ಯೋಜನೆಗಳು, ಕಾರ್ಯಕ್ರಮಗಳ ರೂಪದಲ್ಲಿ ಕಂಡುಬರುತ್ತದೆ. ಚಿಂತಕರು ನೀತಿಯ ಬಗೆಗೆ ಏಕಾಭಿಪ್ರಾಯ ಹೊಂದದೆ ನಾನಾರ್ಥಗಳನ್ನು ನೀತಿಗೆ ನೀಡಿರುವರು. ಹಾಗ್ವುಡ್ ಮತ್ತು ಗನ್ ಎಂಬ ಚಿಂತಕರು ನೀತಿಯ 10 ರೂಪಗಳನ್ನ ಪ್ರತಿಪಾದಿಸಿದ್ದು, ಅವುಗಳಲ್ಲಿ ಕಾರ್ಯನಿರ್ವಹಣಾ ಕ್ಷೇತ್ರ, ಜನ ಸಮುದಾಯದ ಇಚ್ಛೆಯ ಅಭಿವ್ಯಕ್ತಿ, ನಿಶ್ಚಿತ ಪ್ರಸ್ತಾವಗಳ ನಿರ್ದಿಷ್ಟ ಕಾರ್ಯಕ್ರಮ ಹಾಗೂ ಯೋಜನೆಗಳು ಪ್ರಧಾನವಾಗಿವೆ. ಗಮನಾರ್ಹ ಅಂಶವೇನೆಂದರೆ ನೀತಿಯು ಸಮಗ್ರ ಮತ್ತು ನಿಶ್ಚಿತ ನೀತಿಗಳೆಂಬ ಆಯಾಮಗಳನ್ನು ಹೊಂದಿದೆ. ಉದಾಹರಣೆ, ಸರ್ಕಾರದ ಮಹಿಳಾ ನೀತಿಯು ಸಮಗ್ರ ಸ್ವರೂಪದ ನೀತಿಯಾದರೆ ಮಹಿಳಾ ಶಿಕ್ಷಣ ನೀತಿಯು ನಿಶ್ಚಿತ ನೀತಿ ಎನಿಸಿರುವುದು. ಸಮಗ್ರ ನೀತಿಯು ನಿಶ್ಚಿತ ನೀತಿಗಳ ನೆರವಿನಿಂದ ಅನುಷ್ಠಾನಗೊಳ್ಳುತ್ತದೆ. ನಿಶ್ಚಿತ ನೀತಿಗಳು ಸರ್ಕಾರವು ಮಾಡಬೇಕಾದ ಮತ್ತು ಮಾಡಬಾರದ ಕಾರ್ಯಗಳನ್ನು ಸೂಚಿಸಿರುತ್ತದೆ. ಒಟ್ಟಿನಲ್ಲಿ ಸಾರ್ವಜನಿಕ ನೀತಿ ಎಂಬ ಪರಿಕಲ್ಪನೆಯಡಿ ಬಳಸಲ್ಪಡುವ ನೀತಿ ಎಂಬುದು ಯೋಜಿತ ಕಾರ್ಯನಿರ್ವಹಣೆಯನ್ನು ಪ್ರತಿನಿಧಿಸುವ ಪರಿಕಲ್ಪನೆಯಾಗಿದೆ. ಮೇಲೆ ಸಾರ್ವಜನಿಕ ಮತ್ತು ನೀತಿ ಎಂಬ ಎರಡು ಪರಿಕಲ್ಪನೆಗಳ ಪ್ರತ್ಯೇಕ ಅರ್ಥವನ್ನು ನೀಡಲಾಗಿದ್ದು, ಅವುಗಳ ಮನವರಿಕೆಯು ಸಾರ್ವಜನಿಕ ನೀತಿ ಎಂಬ ವಿಶಾಲ ಸ್ವರೂಪದ ಪರಿಕಲ್ಪನೆಯನ್ನು ಮನದಟ್ಟು ಮಾಡಿಕೊಳ್ಳಲು ನೆರವಾಗುತ್ತದೆ. ಸಾರ್ವಜನಿಕ ನೀತಿಯು ಸಾರ್ವಜನಿಕ ಮತ್ತು ನೀತಿ ಪರಿಕಲ್ಪನೆಗಳ ತಿರುಳನ್ನು ಮೈಗೂಡಿಸಿಕೊಂಡ ಪರಿಕಲ್ಪನೆಯಾಗಿದ್ದು, ಸರ್ಕಾರದ ಮೇಲೆ ಮತ್ತು ಪ್ರಜೆಗಳ ನಿತ್ಯ ಜೀವನದ ಮೇಲೆ ಪ್ರಭಾವ ಹೊಂದಿರುವ ಪ್ರಮುಖ ಪರಿಕಲ್ಪನೆಯಾಗಿದೆ. ಪರಿಗಣಿಸಲ್ಪಟ್ಟಿದ್ದ ಮುಂದಿನ ಅಧ್ಯಾಯದಲ್ಲಿ ಸಾರ್ವಜನಿಕ ಕಾರ್ಯನೀತಿ, ಧೋರಣೆ ಅಥವಾ ನೀತಿಯ ಔಪಚಾರಿಕ ಅರ್ಥವನ್ನು ನಾವು ಮನವರಿಕೆ ಮಾಡಿಕೊಳ್ಳೋಣ. ಪ್ರಸ್ತುತ ಸಾಮೂಹಿಕ ಸವಾಲುಗಳ ನಿವಾರಣೆಗೆ ಸರ್ಕಾರವೊಂದು ಕೈಗೊಳ್ಳುವ ಪರಿಹಾರೋಪಾಯವೆಂಬ ಅರ್ಥದಲ್ಲಿ ಸಾರ್ವಜನಿಕ ನೀತಿಯನ್ನು ಅಭ್ಯಸಿಸೋಣ. ಇಷ್ಟು ಆ 5 ಅಂಕದ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು. ಮುಂದುವರೆದು 10 ಅಂಕದ ಪ್ರಶ್ನೆ ಉತ್ತರವನ್ನು ಡಿಸ್ಕಷನ್ ಮಾಡೋದಾದರೆ, ಕಂಟಿನ್ಯೂ ಪಾರ್ಟ್ ಪ್ರಶ್ನೆ ನಂಬರ್ 2, ಸಾರ್ವಜನಿಕ ನೀತಿಯ ವಿಕಾಸವನ್ನು ವಿವರಿಸಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ ಉತ್ತರ: ಸಾರ್ವಜನಿಕ ನೀತಿಯ ವಿಕಾಸ, ಎವಲ್ಯೂಷನ್ ಆಫ್ ಪಬ್ಲಿಕ್ ಪಾಲಿಸಿ. ಮಾನವರ ರಾಜಕೀಯ ಅಗತ್ಯಗಳನ್ನು ಈಡೇರಿಸಲು ಪ್ರಾಚೀನ ಕಾಲದಲ್ಲಿ ರಾಜ್ಯ ಉಗಮಗೊಂಡಿತು. ಸಾರ್ವಜನಿಕ ನೀತಿಯ ಪರಿಕಲ್ಪನೆಯೂ ಸಹ ರಾಜ್ಯದ ಉಗಮದಷ್ಟೇ ಪುರಾತನ ಐತಿಹ್ಯವನ್ನು ಹೊಂದಿದೆ. ರಾಜ್ಯವು ಸಾರ್ವಜನಿಕ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು ಅಸ್ತಿತ್ವಕ್ಕೆ ಬಂದಿದ್ದುದು ಸಾರ್ವಜನಿಕ ನೀತಿಯ ಪ್ರಾಚೀನತೆಯನ್ನು ಸ್ಪಷ್ಟಪಡಿಸುತ್ತದೆ. ರಾಜ್ಯದ ಉಗಮದೊಡನೆ ಅಸ್ತಿತ್ವಕ್ಕೆ ಬಂದ ಸರ್ಕಾರವನ್ನು ನಿರ್ದೇಶಿಸುವ ಸಾಧನವಾಗಿ ಸಾರ್ವಜನಿಕ ನೀತಿ ರಾಜ್ಯದೊಡನೆ ಬೆಳೆದು ಬಂದಿರುವುದು ನಿರ್ವಿವಾದದ ಸಂಗತಿ. ಆಯಾ ಕಾಲದ ಸಾಮಾಜಿಕ ಅಗತ್ಯ, ಆರ್ಥಿಕ ಸ್ಥಿತಿ, ರಾಜಕೀಯ ಸಿದ್ಧಾಂತಗಳ ಪ್ರಭಾವಕ್ಕೊಳಗಾಗಿ ಪರಿವರ್ತನೆಗೊಳ್ಳುತ್ತಾ ಸಾರ್ವಜನಿಕ ನೀತಿಯು ಬೆಳೆದು ಬಂದಿದೆ. ಈ ಹಿನ್ನೆಲೆಯಲ್ಲಿ ಪ್ರಸ್ತುತ ರಾಜ್ಯಾಡಳಿತದಲ್ಲಿ ಹಾಸುಹೊಕ್ಕಾಗಿರುವ ಸಾರ್ವಜನಿಕ ನೀತಿಯ ವಿಕಾಸದ ಐತಿಹಾಸಿಕ ದೃಷ್ಟಿಕೋನದ ಮನವರಿಕೆಯು ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳಿಗೆ ಅತ್ಯಗತ್ಯವಾಗಿದೆ. ರಾಜ್ಯಾಡಳಿತದಲ್ಲಿ ಸಾರ್ವಜನಿಕ ನೀತಿಯ ಪ್ರಭಾವವು ಜಾಗತಿಕ ಸ್ವರೂಪವುಳ್ಳ ವಿದ್ಯಮಾನವಾಗಿದ್ದು, ಅಧ್ಯಯನದ ಅನುಕೂಲಕ್ಕಾಗಿ ಸಾರ್ವಜನಿಕ ನೀತಿಯ ವಿಕಾಸವನ್ನು ಕೆಳಗೆ ಹಲವು ಹಂತಗಳಲ್ಲಿ ಸಂಕ್ಷೇಪವಾಗಿ ವಿವರಿಸಲಾಗಿದೆ. ಅದರಲ್ಲಿ ಫಸ್ಟ್ ಒನ್, ಪ್ರಾಚೀನ ಯುಗ. ಪ್ರಾಚೀನ ಯುಗದಲ್ಲಿ ಆಡಳಿತಗಾರರು ತಮ್ಮದೇ ಆದ ಸಾರ್ವಜನಿಕ ನೀತಿಗಳನ್ನು ರೂಪಿಸಿ ಜಾರಿಗೊಳಿಸುತ್ತಿದ್ದರು. ಸಾಮಾಜಿಕ ಸುವ್ಯವಸ್ಥೆಯ ಪಾಲನೆ, ಸಂಪನ್ಮೂಲಗಳ ಸಮರ್ಪಕ ಬಳಕೆ, ಜನರ ವರ್ತನೆಗಳ ನಿಯಂತ್ರಣದಂತಹ ಉದ್ದೇಶಕ್ಕಾಗಿ ವಿವಿಧ ನೀತಿಗಳನ್ನು ರೂಪಿಸಿ ಜಾರಿಗೊಳಿಸುತ್ತಿದ್ದರು. ಉದಾಹರಣೆ, ಹಮ್ಮುರಾಬಿಯ ಅಪರಾಧಗಳ ನಿಯಂತ್ರಣಕ್ಕೆ ಹಲ್ಲಿಗೆ ಹಲ್ಲು ಮತ್ತು ಕಣ್ಣಿಗೆ ಕಣ್ಣು ಎಂಬ ಸಾರ್ವಜನಿಕ ನೀತಿಯನ್ನು ಜಾರಿಗೊಳಿಸುತ್ತಿದ್ದು. ಇದರೊಡನೆ ಆಯಾ ಆಡಳಿತಗಾರರು ಸಮಯಾನುಸಾರ ಪ್ರಜೆಗಳ ಪಾಲಿಸಬೇಕಾದ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ನೀತಿಗಳನ್ನು ರೂಪಿಸಿ ಜಾರಿಗೊಳಿಸಿದ ಹಲವು ನಿದರ್ಶನಗಳು ಇತಿಹಾಸದಲ್ಲಿ ಕಂಡುಬರುತ್ತವೆ. ಉದಾಹರಣೆ, ಭಾರತದಲ್ಲಿ ಚಕ್ರವರ್ತಿ ಅಶೋಕ್ ಅಹಿಂಸಾ ತತ್ವವನ್ನು ಪಾಲಿಸಲು ಅನುಸರಿಸಿದ ಯುದ್ಧ ನೀತಿ. ಇದರೊಡನೆ ಪ್ರಾಚೀನ ಕಾಲದ ಅನೇಕ ಚಿಂತಕರು ತಮ್ಮ ಕೃತಿಗಳಲ್ಲಿ ಸಾರ್ವಜನಿಕವಾಗಿ ಪಾಲಿಸಬಹುದಾದ ನೀತಿಗಳ ಮೇಲೆ ಬೆಳಕು ಚೆಲ್ಲಿರುವರು. ಉದಾಹರಣೆ, ಕೌಟಿಲ್ಯನು ತನ್ನ ಅರ್ಥಶಾಸ್ತ್ರ ಕೃತಿಯಲ್ಲಿ ನ್ಯಾಯ, ವ್ಯಾಪಾರ, ತೆರಿಗೆ ಮುಂತಾದ ಕ್ಷೇತ್ರಗಳಲ್ಲಿ ರಾಜನಾದವ ಅನುಸರಿಸಬೇಕಾದ ಸಾರ್ವಜನಿಕ ನೀತಿಗಳನ್ನು ವಿವರಿಸುವುದು. ಹೀಗೆ ಪ್ರಾಚೀನ ಯುಗದ ರಾಜಾಡಳಿತದಲ್ಲಿ ಸಾರ್ವಜನಿಕ ನೀತಿಯ ಅಸ್ತಿತ್ವವಿರುವ ಹಲವು ನಿದರ್ಶನಗಳು ನಮಗೆ ಗೋಚರವಾಗುತ್ತವೆ. ಇನ್ನು ಎರಡನೇದಾಗಿ ಮಧ್ಯಯುಗ. ಮಧ್ಯಯುಗದ ಜಗತ್ತಿನ ಹಲವು ಭಾಗಗಳಲ್ಲಿ ಊಳಿಗಮಾನ್ಯ ಪದ್ಧತಿ ಅಸ್ತಿತ್ವದಲ್ಲಿತ್ತು. ಈ ವ್ಯವಸ್ಥೆಯಲ್ಲಿ ಊಳಿಗಮಾನ್ಯ ದೊರೆಗಳು ಸಾಂಪ್ರದಾಯಿಕ ಕಾನೂನುಗಳ ನೆರವಿನಿಂದ ವೈಯಕ್ತಿಕ ಅಧಿಕಾರ ಚಲಾವಣೆ ಮಾಡುತ್ತಿದ್ದರು. ಇದರಿಂದ ಕೇಂದ್ರೀಕೃತ ಅಧಿಕಾರವುಳ್ಳ ರಾಜರು ನೇಪಥ್ಯಕ್ಕೆ ಸೇರಿದರು. ಫಲವಾಗಿ ಸಾರ್ವಜನಿಕ ನೀತಿಯು ಕಡೆಗಣಿಸಲ್ಪಟ್ಟಿತು. ಇದರೊಡನೆ ರಾಜ್ಯ ಮತ್ತು ಚರ್ಚ್ ಮೇಲಾಟಗಳಿಂದ ಸಾರ್ವಜನಿಕವಾಗಿ ಪಾಲಿಸಬೇಕಾದ ನೀತಿಯನ್ನು ಕುರಿತಂತೆ ಅಸ್ಪಷ್ಟತೆ ಕಂಡು ಬರತೊಡಗಿತ್ತು. ಆಸಕ್ತಿದಾಯಕ ಅಂಶವೇನೆಂದರೆ, ಭಾರತದಲ್ಲಿ ದೆಹಲಿ ಸುಲ್ತಾನರು ಮತ್ತು ಮೊಘಲ್ ಚಕ್ರವರ್ತಿಗಳು ತಮ್ಮ ಆಡಳಿತದಲ್ಲಿ ಸಾರ್ವಜನಿಕ ನೀತಿಯ ಆಸ್ಪದ ಒದಗಿಸುತ್ತಿದ್ದರು.
ಉದಾಹರಣೆ, ಮಹಮ್ಮದ್ ಬಿನ್ ತುಘಲಕ್ ಜಾರಿಗೊಳಿಸಿದ್ದ ನಾಣ್ಯ ಪದ್ಧತಿ, ಅಕ್ಬರನು ಸರ್ವಧರ್ಮಗಳ ಜನರ ನಡುವೆ ಸಹಬಾಳ್ವೆಗಾಗಿ ಅನುಸರಿಸಿರುವ ಧಾರ್ಮಿಕ ನೀತಿ, ಶೇರ್ ಶಾ ಸೂರಿಯು ಸಾರಿಗೆ ನೀತಿ ಮುಂತಾದವುಗಳು. ಹೀಗೆ ಮಧ್ಯಯುಗವು ಸಾರ್ವಜನಿಕ ನೀತಿಯ ವಿಚಾರದಲ್ಲಿ ಅಲ್ಪ ಹಿನ್ನಡೆ ಅನುಭವಿಸುವುದನ್ನು ಗುರುತಿಸಬಹುದಾಗಿದೆ. ಆದರೆ ಮಧ್ಯಯುಗಾಂತದಲ್ಲಿ ಘಟಿಸಿದ ಪುನರುಜ್ಜೀವನ ಚಳವಳಿಯು ಸಾರ್ವಜನಿಕ ನೀತಿಯ ಪುನರುತ್ಥಾನಕ್ಕೆ ಕಾರಣವಾಯಿತು. ವಿವಿಧ ಕಾನೂನುಗಳ ಬದಲು ಏಕರೂಪದ ಕಾನೂನು ಮತ್ತು ಹಲವು ಊಳಿಗಮಾನ್ಯ ದೊರೆಗಳ ಬದಲು ಏಕಾಧಿಪತ್ಯ ಜಾರಿಗೊಂಡು ಸಾರ್ವಜನಿಕ ನೀತಿಯು ಮಹತ್ವ ಪಡೆಯುವಂತಾಯಿತು. ಇನ್ನು ಮೂರನೇದಾಗಿ ಆಧುನಿಕ ಯುಗ. ಮಧ್ಯಯುಗದ ಕೊನೆಯಲ್ಲಿ ಘಟಿಸಿದ ಪುನರುಜ್ಜೀವನ ಚಳವಳಿಯಿಂದ ಜ್ಞಾನೋದಯದ ಕಾಲ ಪ್ರಾರಂಭವಾಯಿತು. ಈ ಅವಧಿಯಲ್ಲಿ ರಾಷ್ಟ್ರಗಳು ಅಸ್ತಿತ್ವಕ್ಕೆ ಬಂದು ಕೇಂದ್ರೀಕೃತ ಸರ್ಕಾರಗಳು ಕಾರ್ಯಾಚರಿಸತೊಡಗಿದವು. ಫಲವಾಗಿ ಔಪಚಾರಿಕ ಕಾನೂನು ವ್ಯವಸ್ಥೆ ಮತ್ತು ಆಡಳಿತಾತ್ಮಕ ರಚನೆಗಳು ಜಾರಿಗೊಂಡು ಸಾರ್ವಜನಿಕ ನೀತಿ ಬಲಗೊಂಡಿತು. ಇದರೊಡನೆ Hobbes, Locke, Rousseau, Montaigne, Hegel ಮುಂತಾದ ಚಿಂತಕರು ನೈಸರ್ಗಿಕ ಹಕ್ಕು, ಸರ್ಕಾರಗಳ ಜವಾಬ್ದಾರಿ, ಅಧಿಕಾರದ ಪ್ರತ್ಯೇಕತೆಯಂತಹ ಚಿಂತನೆಗಳನ್ನು ಮಂಡಿಸಿದ್ದರು. ಪರಿಣಾಮ ಪ್ರಜಾಸತ್ತಾತ್ಮಕತೆ ಎಲ್ಲೆಡೆ ಹರಡತೊಡಗಿತು. ಸಾರ್ವಜನಿಕ ನೀತಿ ಬಲಗೊಂಡಿತು. ಫ್ರೆಂಚ್ ಮತ್ತು ಅಮೆರಿಕ ಕ್ರಾಂತಿಗಳು ಸಾರ್ವಜನಿಕ ನೀತಿಯ ಪಾಲನೆಯ ಮಹತ್ವವನ್ನು ಇಮ್ಮಡಿಗೊಳಿಸಿದವು. ಈ ಮಧ್ಯೆ ಕೈಗಾರಿಕಾ ಕ್ರಾಂತಿಯ ಪರಿಣಾಮ ಸರ್ಕಾರಗಳು ಸಾರಿಗೆ, ಆರೋಗ್ಯ, ವಸತಿ, ನೈರ್ಮಲ್ಯ ಮುಂತಾದ ಸಾರ್ವಜನಿಕ ನೀತಿಗಳನ್ನು ಪಾಲಿಸಬೇಕಾದ ಒತ್ತಡಕ್ಕೆ ಸಿಲುಕಿಕೊಂಡವು. ಜೊತೆಗೆ ನಿರುದ್ಯೋಗ, ನಗರೀಕರಣ, ಬಡತನದಂತಹ ಸವಾಲುಗಳು ತಲೆದೂರಿ ಸಾಮಾಜಿಕ ಭದ್ರತೆಯ ಅಗತ್ಯದಿಂದ ಸಾರ್ವಜನಿಕ ನೀತಿ ಪ್ರಾಮುಖ್ಯತೆ ಪಡೆಯಿತು. ಈ ವೇಳೆಯಲ್ಲಿ ಉಗಮಗೊಂಡ ಕಲ್ಯಾಣ ರಾಜ್ಯದ ಪರಿಕಲ್ಪನೆಯು ಸಾರ್ವಜನಿಕ ನೀತಿಯ ರೂಪಣೆ ಮತ್ತು ಅನುಷ್ಠಾನದ ಕ್ರಾಂತಿಕಾರಕ ಬೆಳವಣಿಗೆಗೆ ಕಾರಣವಾಯಿತು. ಕಲ್ಯಾಣ ರಾಜ್ಯದಡಿ ಸರ್ಕಾರಗಳು ಗರ್ಭದಿಂದ ಗೋರಿಯವರೆಗೆ ಪ್ರಜೆಗಳ ಸರ್ವತೋಮುಖ ಏಳಿಗೆಗೆ ಶ್ರಮಿಸಬೇಕಾದ್ದರಿಂದ ಸಾರ್ವಜನಿಕ ನೀತಿ ತನ್ನ ಉತ್ತುಂಗವನ್ನು ತಲುಪಿತು. ಸಮಾನತೆಯ ತತ್ವದಡಿ ಸರ್ವರಿಗೂ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಅವಕಾಶಗಳನ್ನು ಒದಗಿಸಲು ಸರ್ಕಾರಗಳು ಮುಂದಾಗೋದ್ರೊಡನೆ ಸಾರ್ವಜನಿಕ ನೀತಿ ಪ್ರವರ್ಧಮಾನಕ್ಕೆ ಬಂದಿತು. ಇನ್ನು ನಾಲ್ಕನೇದಾಗಿ ಸಮಕಾಲೀನ ಯುಗ. ಎರಡನೇ ಮಹಾಯುದ್ಧೋತ್ತರ ಕಾಲದಲ್ಲಿ ಸಾರ್ವಜನಿಕ ನೀತಿಯು ಜಾಗತೀಕರಣ ಮತ್ತು ವಿಜ್ಞಾನ ತಂತ್ರಜ್ಞಾನಗಳ ಪ್ರಭಾವಕ್ಕೊಳಗಾಯಿತು. ಪರಿಸರದ ಅವನತಿ, ಸೈಬರ್ ಅಪರಾಧಗಳು, ಅಂತಾರಾಷ್ಟ್ರೀಯ ಭಯೋತ್ಪಾದನೆಯಂತಹ ನೂತನ ಸವಾಲುಗಳು ಕಾಣಿಸಿಕೊಂಡವು. ಇದರೊಡನೆ ಸರ್ಕಾರಗಳು ವಿದೇಶಿ ಒಪ್ಪಂದ, ವಿದೇಶಾಂಗ ನೀತಿ, ಜಾಗತಿಕ ಕಟ್ಟಳೆಗಳು, ಅಂತಾರಾಷ್ಟ್ರೀಯ ಸಂಘಟನೆಗಳ ಚೌಕಟ್ಟಿನಲ್ಲಿ ಸಾರ್ವಜನಿಕ ನೀತಿಯನ್ನು ರೂಪಿಸಿ ಜಾರಿಗೊಳಿಸಬೇಕಾದ ಅನಿವಾರ್ಯತೆಗೆ ಸಿಲುಕಿಕೊಂಡವು.
ಜೊತೆಗೆ ವ್ಯಾಪಾರ ಪ್ರಜಾಸತ್ತಾತ್ಮಕ ತತ್ವಗಳ ಅಳವಡಿಕೆಯು ಸಾರ್ವಜನಿಕ ನೀತಿಯನ್ನು ಸಂಕೀರ್ಣಗೊಳಿಸಿವೆ. ಈ ಮಧ್ಯೆ 1960ರ ಹೊತ್ತಿಗೆ ಸಾರ್ವಜನಿಕ ನೀತಿಯು ಒಂದು ಅಧ್ಯಯನ ವಿಷಯವಾಗಿ ಅಸ್ತಿತ್ವಕ್ಕೆ ಬಂದಿತ್ತು. ಈ ಪೂರ್ವದಲ್ಲಿ ಸಾರ್ವಜನಿಕ ನೀತಿಯು ವಿವಿಧ ಶಾಸ್ತ್ರಗಳ ಅಧ್ಯಯನದಲ್ಲಿ ಹಾಸುಹೊಕ್ಕಾಗಿದ್ದರೂ ಯಾವುದೇ ಶಾಸ್ತ್ರದ ಶಾಖೆಯಾಗಿ ಗುರುತಿಸಿಕೊಂಡಿರಲಿಲ್ಲ. ಆದರೆ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ತತ್ವಶಾಸ್ತ್ರ, ಅರ್ಥಶಾಸ್ತ್ರಗಳ ಅಧ್ಯಯನದಲ್ಲಿ ಬಳಸಲ್ಪಟ್ಟಿತು. ಸರ್ಕಾರದ ಸಾಂಸ್ಥಿಕ ರಚನೆ ಮತ್ತು ತಾತ್ವಿಕ ಸಮರ್ಥನೆಗಾಗಿ ರಾಜಕೀಯ ಚಿಂತಕರು ವ್ಯಾಪಕವಾಗಿ ಸಾರ್ವಜನಿಕ ನೀತಿಯನ್ನು ಬಳಸಿಕೊಳ್ಳುತ್ತಿದ್ದುದು ಗಮನಾರ್ಹ. ಪ್ರಸ್ತುತ ಸಾರ್ವಜನಿಕ ನೀತಿಯು ಪ್ರತ್ಯೇಕ ಅಧ್ಯಯನ ಶಾಸ್ತ್ರವಾಗಿ ಪರಿಗಣಿಸಲ್ಪಡುತ್ತಿದೆ. ಒಟ್ಟಾರೆಯಾಗಿ ಇಷ್ಟು 10 ಅಂಕದ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಮತ್ತೆ ಈ ಅಧ್ಯಾಯದ ಅಷ್ಟು ಭಾಗವನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ಅಧ್ಯಾಯನ ತಪ್ಪದೇ ಚರ್ಚೆ ಮಾಡಿರ್ತೀನಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.